ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತು ಮಾಟ ಮಂತ್ರ ನಿವಾರಣೆಗೆ, ಶತ್ರುಗಳ ನಾಶಕ್ಕೆ ಮಹಾ ವಿಶೇಷ ವಿಷಯಗಳನ್ನು ತಿಳಿಸ್ತೇನೆ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಎಲ್ಲರಿಗೂ ತುಂಬಾ ತುಂಬಾ ಅನುಕೂಲವಾಗುತ್ತದೆ. ನೋಡಿ, ಈ ಮಾಟ ಮಂತ್ರ ಹೊಡಿಲಿಕ್ಕೆ ಮೊದಲು ಆಂತರ್ಯದಿಂದ ಒಂದು ಶಕ್ತಿ ಡೆವಲಪ್ ಆಗ್ಬೇಕು. ನಿಮ್ಮ ಒಳಗಿನಿಂದ ಒಂದು ಶಕ್ತಿ ಡೆವಲಪ್ ಆದ್ರೆ ಈ ಹೊರಗಿನ ಅಂದ್ರೆ ಬಾಹ್ಯದಲ್ಲಿ ಏನು ಮಾಟ ಮಂತ್ರ ಮಾಡ್ತಾರೋ ಅವನ್ರಿಂದ ನೀವು ಹೊರಬರಬಹುದು. ಆ ಏನು ಆತ್ಮಗಳನ್ನ ನಿಮ್ಮ ಮೇಲೆ ಪ್ರಯೋಗ ಮಾಡಿದ್ದಾರೆ ಅವಕ್ಕೆ ಹೊಡಿಬಹುದು. ಶತ್ರುಗಳನ್ನು ಕೂಡ ನಾಶ ಮಾಡೋದನ್ನು ಕೂಡ ಹೇಳ್ಕೊಡ್ತೇನೆ. ನೋಡಿ, ಮೊದಲಿಗೆ ಮಂತ್ರವನ್ನ ತಿಳಿಸ್ತೇನೆ. ಯಾಕಂದ್ರೆ ನಿಮ್ಮ ಒಳಗಿನಿಂದ ಶಕ್ತಿ ಬರ್ಬೇಕಂದ್ರೆ ಒಂದು ಮಹಾಮಂತ್ರವನ್ನ ನೀವು ಧ್ಯಾನ ಮಾಡ್ಲೇಬೇಕು. ಆ ಮಂತ್ರವನ್ನೇ ಮೊದಲು ತಿಳಿಸ್ಬಿಡ್ತೇನೆ, ಕೇಳ್ಕೊಳ್ಳಿ. ಓಂ ದದಾನೆ ದೀನೇಭ್ಯ ಶ್ರಿಯಮನಿಷಮಾಶಾನು ಸದೃಶೀ ಮಮಂದಂ ಸೌಂದರ್ಯ ಪ್ರಖರಮಕರಂದಂ ವಿಕಿರತಿ ತವಾಸ್ಮಿನ್ ಮಂದರಾಸ್ತಬಕ ಸುಭಗೆ ಯಾತು ಚರಣೆ ನಿಮಜ್ಜನ್ಮಜ್ಜೀವಃ ಕರಣಚರಣಃ ಷಟ್ಚರಣತಾ. ಓಂ ದದಾನೆ ದೀನೇಭ್ಯ ಶ್ರಿಯಮನಿಷಮಾಶಾನು ಸದೃಶೇ ಮಮಂದಂ ಸೌಂದರ್ಯ ಪ್ರಖರಮಕರಂದಂ ವಿಕಿರತಿ ತವಾಸ್ಮಿನ್ ಮಂದರಾಸ್ತಬಕ ಸುಭಗೆ ಯಾತು ಚರಣೆ ನಿಮಜ್ಜನ್ಮಜ್ಜೀವಃ ಕರಣಚರಣಃ ಷಟ್ಚರಣತಾ. ವೀಕ್ಷಕರೇ, ಮಾಟ ಮಂತ್ರದ ವಿರುದ್ಧ, ವಾಮಾಚಾರದ ವಿರುದ್ಧ, ಭಾನಾಮತಿಯ ವಿರುದ್ಧ ಹೋರಾಡಲಿಕ್ಕೆ ಇದು ಅತ್ಯಂತ ವಿಶೇಷ ಪರಿಣಾಮಕಾರಿ ಮಂತ್ರ. ಈ ಮಂತ್ರದ ಬಗ್ಗೆ ಸಾಕಷ್ಟು ಸಾರಿ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದರೂ ಕೂಡ ಇವತ್ತು ಮತ್ತೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹೊಸಬ್ರು ಯಾರಾದ್ರೂ ನೋಡಿದ್ರೆ ತಿಳಿಲಿ ಅಂತ. ಒಂದು, ಎಲ್ಲರೂ ಕೇಳಿದ್ರಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಈ ಮಂತ್ರವನ್ನು ಹಾಕಿ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಈ ಮಂತ್ರವನ್ನು ಹಾಕ್ತಾ ಇದ್ದೇವೆ. ಈ ಮಂತ್ರ ಶ್ರೀ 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 ಆದಿಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ತೊಂಬತ್ತನೇ ಮಂತ್ರವಾಗಿರುತ್ತದೆ. ಒಮ್ಮೊಮ್ಮೆ ತೊಂಬತ್ತೊಂದನೇದ್ರಲ್ಲೂ ಇರುತ್ತದೆ ಕೆಲವು ಪುಸ್ತಕದಲ್ಲಿ. ನೀವು ತೊಂಬತ್ತನೇ ಮಂತ್ರ ನೋಡ್ಕೊಳ್ಳಿ. ಈಗ ಮಂತ್ರವನ್ನ ನಾವು ಹಾಕಿದ್ದೇವೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ, ಅಲ್ಲೇ ತಗೋಬಹುದು ನೀವು. ಆ ಈ ಮಂತ್ರವನ್ನ ನಿರಂತರವಾಗಿ ಧ್ಯಾನ ಮಾಡಿ. ಇದರ ಅರ್ಥ ಇಷ್ಟೇ, ಆದಿಶಕ್ತಿಯ ಪಾದವನ್ನ ನೀವು ಧ್ಯಾನಿಸ್ತಾ ಇರ್ತೀರಾ ನೋಡಿ. ಆದಿಶಕ್ತಿಯ ಪಾದ ಹಿಡ್ಕೊಂಡ್ರೆ ಆ ತಾಯಿ ಯಾವ ಮಾಟ ಮಂತ್ರವನ್ನು ಬೇಕಾದ್ರೂ ತುಳಿದು ಹಾಕಬಲ್ಲಳು. ಯಾವ ನಿಂಬೆಹಣ್ಣಿಟ್ರೇನು ಅದನ್ನು ತುಳಿದು ಹಾಕುವಷ್ಟು ತಾಯಿಗೆ ಎಷ್ಟು ಹೊತ್ತು, ಎಷ್ಟರ ಮಾತು ಅಂತ ತುಳಿದು ಹಾಕೋದು. ಹಾಗೆಯೇ ಆದಿಶಕ್ತಿಯ ಪಾದವನ್ನು ಹಿಡ್ಕೊಂಡು, ತಾಯೇ ನಿನ್ನ ವಿನಃ ನಮಗೆ ಗತಿ ಇಲ್ಲ, ನೀನೇ ಕಾಪಾಡ್ಬೇಕಂತ ಅಚಲ ನಂಬಿಕೆ ಇಟ್ಟು ನೀವು ಆ ಧ್ಯಾನ ಮಾಡಿದ್ರೆ ಆದ್ರೆ ಗ್ಯಾರಂಟಿ ಶಕ್ತಿ ಪ್ರಾಪ್ತಿಯಾಗ್ತದೆ. ಮತ್ತೊಂದು ವಿಷಯ, ಶತ್ರುನಾಶ ಏನು ಬ್ಲ್ಯಾಕ್ ಮ್ಯಾಜಿಕ್ ರಿಮೂವಲ್ ಮಂತ್ರ ಅಂತ ಹಿಂದೆ ವಿಡಿಯೋಗಳಲ್ಲಿ ಬಿಟ್ಟಿದ್ದೇವೆ, ಅದನ್ನ ಈಗ ಮತ್ತೆ ನಿಮಗೆ ತಿಳಿಸ್ತೇನೆ ನೋಡಿ. ಬ್ಲ್ಯಾಕ್ ಮ್ಯಾಜಿಕ್ ಅನ್ನ ಏನು ಕಳಿಸಿದ್ದಾರೆ ಅದನ್ನ ಹೊರಗೆ ಕಳಿಸೋದು ಹೇಗೆ? ಅವ್ರ ಆತ್ಮಗಳನ್ನು ಎಷ್ಟಾದ್ರೂ ಕಳಿಸ್ಕೊಳ್ಳಿ, ಅವ್ನು ಮತ್ತೆ ಹೊಡೆದು ಹೊರಗೆ ಹೇಗೆ ದೂಡ್ಬೇಕಂತ ಈಗ ಹೇಳ್ಕೊಡ್ತೇನೆ, ಕೇಳ್ಕೊಳ್ಳಿ. ಇದು ರಿವರ್ಸ್ ಮಂತ್ರ ನೋಡಿ. ಬ್ಲ್ಯಾಕ್ ಮ್ಯಾಜಿಕ್ಕಿಗಾಗಿ ಮೊದಲು ಒಳಗಿನಿಂದ ಶಕ್ತಿ ಡೆವಲಪ್ ಮಾಡ್ಲಿಕ್ಕೆ ಶ್ರೀ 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 ಆದಿಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಮಂತ್ರವನ್ನು ಹೇಳಿದ್ದೇನೆ. ಈಗ ನಮ್ಮ ಗುರುಗಳಾದ ಶ್ರೀ ಭೀಮಯ್ಯ ತಾತನವರು ತೆಲಂಗಾಣದ ರಂಗಾರೆಡ್ಡಿ ಜಿಲ್ಲೆಯಲ್ಲಿರ್ತ ಇದ್ರು ನಮ್ಮ ಗುರುಗಳು. ಅಲ್ಲಿ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿದ್ರು. ಲೋಂಕ ಆಂಜನೇಯ ಸ್ವಾಮಿ ದೇವಸ್ಥಾನ ಗೂಗಲ್ ಅಲ್ಲಿ ಹೊಡೆದ್ರೆ ಸಿಗುತ್ತೆ ನಿಮಗೆ, ಲೋಂಕ ಆಂಜನೇಯ ಸ್ವಾಮಿ ದೇವಸ್ಥಾನ. ಅಲ್ಲಿ ಏನು ಗುರುಗಳು ಹೇಳ್ಕೊಟ್ರು ರಿವರ್ಸ್ ಮಂತ್ರವನ್ನ ನಿಮಗೆ ತಿಳಿಸ್ತಾ ಇದ್ದೇನೆ, ದಯವಿಟ್ಟು ಕೇಳಿಸ್ಕೊಂಬಿಡಿ. ತದನಂತರ ಆಚರಣೆ ಏನ್ ಮಾಡ್ಬೇಕಂತ ಹೇಳ್ಕೊಡ್ತೇನೆ. ಓಂ ಆಂ ಹ್ರೀಂ ಕ್ರೋಂ ಏಕ್ಟೋ ಸರಯೋ ಸೋಲರಾಯ್ ಮೋರೋ ವಟ್ವಲ್ ಕೋರೋ ಜಾಯ್ ಖಾಯ್ ಖಾಯ್ ಫಡೆ ಭಾರ್ ಜೇ ಕರೆ ತೇ ಮರೆ ಉಲಟ ವಿದ್ಯಾ ತಾಹಿ ಪರ್ಪರೆ ಶಬ್ದ ಸಾಚಾ ಪಿಂಡ ಕಾಚಾ ತೋ ವೀರ್ ಹನುಮಾನ್ ಕ ಮಂತ್ರ ಸಾಚಾ ಪುರೋ ಮಂತ್ರ ಈಶ್ವರೌ ಉವಾಚ ಹಂ ಹನುಮತೆ ರುದ್ರಾತ್ಮಕಾಯ ಹುಂ ಫಟ್ ಹಂ ಹನುಮತೆ ರುದ್ರಾತ್ಮಕಾಯ ಹುಂ ಫಟ್ ಹಂ ಹನುಮತೆ ರುದ್ರಾತ್ಮಕಾಯ ಹುಂ ಫಟ್.
ಓಂ ಆಂ ಹ್ರೀಂ ಕ್ರೋಂ ಏಕ್ಟೋ ಸರಯೋ ಸೋಲರಾಯ್ ಮೋರೋ ವಟ್ವಲ್ ಕೋರೋ ಝಾಯ್ ಖಾಯ್ ಖಾಯ್ ಪಡೆ ಭಾರ್ ಜೇ ಕರೆ ತೇ ಮರೆ ಉಲಟ ವಿದ್ಯಾ ತಾಹಿ ಪರ್ಪರೆ ಶಬ್ದ ಸಾಚಾ ಪಿಂಡ ಕಾಚಾ ತೋ ವೀರ್ ಹನುಮಾನ್ ಕ ಮಂತ್ರ ಸಾಚಾ ಪುರೋ ಮಂತ್ರ ಈಶ್ವರ ಉವಾಚ ಹಂ ಹನುಮತೆ ರುದ್ರಾತ್ಮಕಾಯ ಹುಂ ಫಟ್ ಹಂ ಹನುಮತೆ ರುದ್ರಾತ್ಮಕಾಯ ಹುಂ ಫಟ್ ಹಂ ಹನುಮತೆ ರುದ್ರಾತ್ಮಕಾಯ ಹುಂ ಫಟ್. ವೀಕ್ಷಕರೇ, ಇದು ಬ್ಲ್ಯಾಕ್ ಮ್ಯಾಜಿಕ್ ರಿವರ್ಸಲ್ ಮಂತ್ರ. ಮಾಟ ಮಂತ್ರವನ್ನ ಹೊಡೆದೋಡಿಸಿ ವಾಪಸ್ ಕಳಿಸುವ ಮಂತ್ರ. ಈ ಮಂತ್ರದ ಶಕ್ತಿ ಅಷ್ಟಿಷ್ಟಲ್ಲ. ನಂಬಿ ನಂಬಿ ಮಾಡಿ ನಂಬಿ ಸೋತವರಿಲ್ಲ. ಈಗ ಆಲ್ರೆಡಿ ಸಾಕಷ್ಟು ಜನರಿಗೆ ಈ ಯೂಟ್ಯೂಬ್ ಚಾನಲ್ಗೆ ಏನ್ ಕರೆ ಮಾಡಿದಾರಲ್ಲ, ನಮ್ಮ Jyotishya Jaihoo YouTube channel ಕರೆ ಮಾಡಿದವರಿಗೆ ಈ ಮಂತ್ರವನ್ನು ಹೇಳಿಕೊಟ್ಟು ಇದರ ಮುಖೇನ ಏನ್ ಆಚರಣೆ ಮಾಡ್ಬೇಕಂತ ಅಂದ್ರೆ, ನೋಡಿ, ಒಂದು ಬಿಳಿ ಸಾಸಿವೆಯನ್ನು ತಗೊಂಡ್ಬಿಡಿ. ಬಿಳಿ ಸಾಸಿವೆಗೆ ಕಲ್ಲು ಉಪ್ಪನ್ನ ಮಿಕ್ಸ್ ಮಾಡಿ, ಎರಡು ಅರ್ಧ ಅರ್ಧ ಪ್ರಮಾಣದಲ್ಲಿ ಇರ್ಬೇಕು, ಹೆಚ್ಚು ಕಡಿಮೆ ಇರ್ಲಿ, ಏನ್ ತೊಂದ್ರೆ ಇಲ್ಲ. ನೋಡಿ, ಒಂದೇ ಚಿಟಿಕೆ ಆ ಮಿಕ್ಸ್ ಏನಿರುತ್ತೆ ಬಿಳಿ ಸಾಸಿವೆ ಮತ್ತು ಉಪ್ಪು ಕಲ್ಲುಪ್ಪಿನ ಮಿಶ್ರಣವನ್ನ ಎಡಗೈಯಲ್ಲಿ ಒಂದೇ ಚಿಟಿಕೆ ಮಿಶ್ರಣವನ್ನು ತೆಗೆದ್ಬಿಟ್ಟು ಮೂರ್ ಸಲ ನಿಮ್ಮ ದೃ ನಿಮಗೆ ದೃಷ್ಟಿಯನ್ನು ತೆಗೆದುಕೊಂಡು ತೆಗೆದ್ಬಿಟ್ಟು ತದನಂತರ ಅದನ್ನ ಬೆಂಕಿಗಾದ್ರೂ ಹಾಕಿ, ಬೆಂಕಿಗೆ ಹಾಕೋಕ್ ಆಗಲ್ಲ ಅಂದ್ರೆ ಗ್ಯಾಸ್ ಮೇಲೆ ಹಂಚನ್ನು ಇಟ್ಬಿಟ್ಟು ಹಂಚನ್ನು ಚೆನ್ನಾಗಿ ಕಾಸಿ ಅದ್ರ ಮೇಲೆ ಹಾಕ್ಬಿಡಿ. ಒಂದೇಟ್ ಮಾಡಬೇಡಿ, ಆಗ್ಲೇನೆ ಮತ್ತೊಂದು ಚಿಟಿಕೆ ತಗೊಳ್ಳಿ ಮಿಶ್ರಣವನ್ನ, ಬಿಳಿ ಸಾಸಿವೆ ಮತ್ತು ಕಲ್ಲು ಉಪ್ಪನ್ನ ಮತ್ತೆ ತಗೊಂಡು ಮತ್ತೆ ಮೂರ್ ಸಲ ದೃಷ್ಟಿ ತೆಗೀರಿ, ಮತ್ತೆ ಒಗಿರಿ. ಹೀಗೆ ಒಂದು ನಾಲ್ಕೈದು ಸಲ ದಿನವೂ ಮಾಡಿ ನಿಮ್ಮ ಬ್ಲ್ಯಾಕ್ ಮ್ಯಾಜಿಕ್ ಏನ್ ನಿಮಗೆ ಎಫೆಕ್ಟ್ ಆಗಿದೆ ಅದು ಕ್ರಮೇಣ ಕಡಿಮೆ ಆಗ್ತಾ ಹೋಗ್ತದೆ ಮತ್ತು ರಿವರ್ಸಲ್ ಕೂಡ ಆಗ್ತದೆ. ರಿವರ್ಸ್ ಅಂದ್ರೆ ವಾಪಸ್ ಹೋಗ್ತದೆ. ಇಷ್ಟು ನಂಬಿಕೆಯನ್ನು ಭಗವಂತನಲ್ಲಿ ಇಡಿ. ಈ ಮಂತ್ರದ ಅರ್ಥವೇ ಇಷ್ಟು ನೋಡಿ ಸ್ವಾಮಿ, ಸಾಕ್ಷಾತ್ ಈಶ್ವರನೇ ಹೇಳಿಕೊಟ್ಟಿದ್ದಾನೆ ಈ ಮಂತ್ರವನ್ನ. ಶಾಸ್ತ್ರಗಳಲ್ಲಿ ಹನುಮಂತನ ಮಂತ್ರ ಇದು, ಹನುಮಂತನ ಮಂತ್ರವಾಗಿರ್ತದೆ. ಹನುಮಂತ ಭಗವಂತ ನೀನ್ ಇಲ್ಲಿ ಬಾ, ನಾವಿಲ್ಲಿ ನಿಮ್ಗೆ ಆಹ್ವಾನ ಕೊಡ್ತಾ ಇದ್ದೇವೆ, ಯಾರು ಮಾಟ ಮಂತ್ರ ಮಾಡಿಸಿದ್ದಾರೆ ಅವರಿಗೆ ಅದನ್ನು ವಾಪಸ್ ಕಳಿಸ್ಬಿಡು ಅಂತ ಈ ಮಂತ್ರ ಹೇಳ್ಕೊಡ್ತಿದೆ. ಈ ಮಂತ್ರವನ್ನು ಹೇಳಿದವರು ಯಾರು ಅಂದ್ರೆ ಸಾಕ್ಷಾತ್ ಈಶ್ವರ ಶಿವನೇ ಈ ಮಂತ್ರವನ್ನು ಹೇಳಿದ್ದಾನೆ.
ನೋಡಿ, ಈಶ್ವರಿಗೆ ಈಶ್ವರನಿಗೆ ವಾಮದೇವ ಅಂತ ಕೂಡ ಹೆಸರಿದೆ. ಯಾಕಂದ್ರೆ ವಾಮಾಚಾರ ನಿವಾರಣೆ ಮಾಡ್ಲಿಕ್ಕೆ ಭಗವಂತ ಈ ಮಂತ್ರವನ್ನ ನಿಮಗೆ ಕೊಟ್ಟಿದ್ದಾನೆ. ನನ್ನ ಗುರುಗಳು ನನಗೆ ತಿಳಿಸಿದ್ದಾರೆ, ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಮಂತ್ರ ಮುಖೇನ ಈ ಆಚರಣೆಯನ್ನು ಏನ್ ಹೇಳಿದ್ದೇನೆ ಅದನ್ನು ಮಾಡಿ ನೀವು ಆರೋಗ್ಯವನ್ನು ಕಂಡ್ಕೊಳ್ತೀರಾ, ನೀವು ಆರಾಮಾಗಿರ್ತೀರಾ ಅಂತ ಹೇಳ್ತೇನೆ. ವೀಕ್ಷಕರೇ, ಈ ಮಂತ್ರವನ್ನು ಹೇಳಿ ಈ ಆಚರಣೆಯನ್ನು ಮಾಡಿ ನಿಮ್ಮ ತೊಂದರೆಯಿಂದ ಹೊರಗ್ ಬನ್ನಿ, ನೆಮ್ಮದಿಯಾಗಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೇನೆ. ಅದಕ್ಕಿಂತ ಮುಂಚೆ ನಿಮಗೆ ಹೇಳೋದು ಏನಪ್ಪಾ ಅಂದ್ರೆ, ಯಾವುದೇ ರೀತಿ ವಾಮಾಚಾರದ ತೊಂದರೆ ಇದ್ರೆ, ಮಾಟ ಮಂತ್ರದ ತೊಂದರೆ ಇದ್ರೆ ನಮಗೆ ನೀವು ಆರಾಮಾಗಿ ಕಾಲ್ ಮಾಡ್ಬೋದು, ಏನು ಹಿಂಜರಿಕೆ ಬೇಡ. ನಮ್ಮ ನಂಬರ್ ಕೊಟ್ಟಿದ್ದೇವೆ. ಇಲ್ಲ ಕಾಲ್ ಮಾಡಕ್ ಆಗಲ್ಲ ಅನ್ಸಿದ್ರೆ, ನಿಮಗೆ ಹಿಂಜರಿಕೆ ಇದ್ರೆ ನಮ್ಮ ವಾಟ್ಸಪ್ಗೆ ವಾಯ್ಸ್ ಮೆಸೇಜ್ ಕಳಿಸ್ಬಿಡಿ, ನಾನೇ ರಿಪ್ಲೈ ಮಾಡ್ತೇನೆ ನಿಮಗೆ. ನಿಮ್ ನಿಮ್ಮ ಒಂದು ತೊಂದರೆಯಿಂದ ಹೊರಗೆ ಬರೋ ವಿಧಾನವನ್ನ, ಸಲಹೆಯನ್ನ ನಾನೇ ತಿಳಿಸ್ತೇನೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೇನೆ. ಶುಭವಾಗಲಿ.